ಬಂಧುಗಳೇ, ಈ ಒಂದು ಕನಕಗಿರಿ ಕ್ಷೇತ್ರವನ್ನ ಕುರಿತು, ಈ ಒಂದು ಪುಣ್ಯಕ್ಷೇತ್ರವನ್ನ ಕುರಿತು ನಮ್ಮ ನಂಜನಗೂಡಿನ ಜ್ಯೋತಿಷಜ್ಞರಾಗಿರ್ತಕ್ಕಂಥ ನಮ್ಮ ಮಂಜುನಾಥ್ ಸರ್ ಅವರು ಅವರ ಒಂದು ಎರಡು ಅನಿಸಿಕೆಗಳನ್ನ ವ್ಯಕ್ತಪಡಿಸ್ತಾರೆ. ಸೊ ಪ್ರವಾಸಿಗರು ಅವ್ರು ಏನ್ ಹೇಳ್ತಾರೆ, ಅವರ ಒಂದು ಸಲಹೆಯನ್ನ ಪಾಲಿಸಿ ಅಂತ ಈ ವಿಡಿಯೋ ಮೂಲಕ ಮನವಿ ಮಾಡ್ಕೊಳ್ತೀನಿ. ಹೇಳಿ ಗುರುಗಳೇ.
ಕೋಷ್ಮಾಂಡಿನಿ ತಾಯಿ ಪದ್ಮಾವತಿ ಅವರ ಆಶೀರ್ವಾದಗಳೊಂದಿಗೆ ನೋಡಿ, ಕೋಷ್ಮಾಂಡಿನಿ ತಾಯಿ ಮತ್ತೆ ಪದ್ಮಾವತಿ ಎರಡೂ ಅಭಿಮುಖವಾಗಿದೆ. ಎಲ್ಲೂ ಇಲ್ಲ, ಇಲ್ಲಿ ಪ್ರಪಂಚದಾದ್ಯಂತ ಎಲ್ಲೂ ಇಲ್ಲ, ಎರಡು ಅಭಿಮುಖವಾಗಿದೆ. ಆದ್ರೆ ಏನಪ್ಪಾ ಅಂದ್ರೆ ಈ ಕೋಷ್ಮಾಂಡಿನಿ ಬ ತಾಯಿ ಬಗ್ಗೆ ಹೇಳೋದಾದ್ರೆ ನೋಡಿ, ಕೋಷ್ಮಾಂಡಿನಿ ತಾಯಿ ಮಕ್ಕಳಿಗೆ ಸಂಬಂಧಪಟ್ಟಿದ್ದು ತಾಯಿ, ಮತ್ತೆ ಇದು ಬಂದ್ಬಿಟ್ಟು ರಾಹುಗೆ ಸಂಬಂಧಪಟ್ಟಂತ ಒಂದು ದೇವತೆ. ಮತ್ತೆ ಅಭಿಮುಖವಾಗಿರುತ್ತ ಇರ್ತಕ್ಕಂಥ ಪದ್ಮಾವತಿ, ಪದ್ಮಾವತಿ ತಾಯಿ ಆ ಕೇತುವಿಗೆ ಸಂಬಂಧಪಟ್ಟಿದ್ದು. ಎರಡು ಅಭಿಮುಖವಾಗಿರೋದ್ರಿಂದ ಇಲ್ಲಿ ಸರ್ಪದೋಷ ಮತ್ತೆ ಕುಜದೋಷ, ಕಾಳ ಸರ್ಪದೋಷ ನಿವಾರಣೆ ಆಗುತ್ತೆ ಈ ಸ್ಥಳದಲ್ಲಿ. ಮತ್ತು ಇನ್ನೂ ಹಲವಾರು ಮಕ್ಕಳಿಗೆ ಏನಾದ್ರು ಹುಷಾರಿಲ್ಲ ಅಂತಂದ್ರೆ ಈ ಕೋಷ್ಮಾಂಡಿನಿ ತಾಯಿಗೆ ಬಂದು ಪೂಜೆ ಸಲ್ಲಿಸಿದ್ರೆ ಮಕ್ಕಳು ಹುಷಾರಾಗ್ತಾರೆ. ಮತ್ತೆ ಯಾರ ಜಾತಕದಲ್ಲಿ ಕುಜದೋಷ ಇರುತ್ತೋ ಅವ್ರಿಗೆ ಇಲ್ಲಿ ಬಂದು ಕುಜದೋಷಕ್ಕೆ ಕೆಂಪು ಬಟ್ಟೆ, ಬೇಳೆ, ಬೆಲ್ಲ ಇಟ್ಟು ಇಲ್ಲಿ ಪೂಜೆ ಮಾಡ್ತಾರೆ. ಪೂಜೆ ಸ್ಟಾರ್ಟ್ ಆಗ್ತಕ್ಕಂಥದ್ದು ಬೆಳಗ್ಗೆ ಹತ್ತು ಗಂಟೆಗೆ ಸ್ಟಾರ್ಟ್ ಆಗುತ್ತೆ, ಹತ್ತುವರೆಗೆ ಸ್ಟಾರ್ಟ್ ಆಗುತ್ತೆ. ನಾವು ಒಂಬತ್ತುವರೆ ಹತ್ತು ಗಂಟೆಗೆ ಇಲ್ಲಿ ಹಾಜರಿರ್ಬೇಕು. ಹಾಗಾಗಿ ಇಲ್ಲಿ ಬಂದ್ರೆ ಇಲ್ಲಿ ನಮ್ಮ ಸೋಮಪ್ಪ ಗುರುಗಳು ಆ, ಸ್ವಾಮೀಜಿಗಳಾಗ್ತಾರೆ, ಅವರು ಪುರೋಹಿತ್ ಪುರೋಹಿತರು ನಮ್ಮ ಪೂಜೆ ಎಲ್ಲ ಮಾಡ್ತಾರೆ. ತುಂಬಾ ಚೆನ್ನಾಗಿ ಅದ್ಭುತವಾಗಿ ಇಲ್ಲಿ ಪೂಜೆ ಆಗುತ್ತೆ. ಸರ್ಪದೋಷ ನಿವಾರಣೆ, ಕಾಳ ಸರ್ಪದೋಷ ಮತ್ತೆ ಕುಜದೋಷ ನಿವಾರಣೆ, ರಾಹು ದೋಷ ನಿವಾರಣೆ ಪ್ರತಿಯೊಂದು ಕೂಡ ಇಲ್ಲಿ ನಿವಾರಣೆ ಆಗುತ್ತೆ. ಯಾರಿಗೆ ವಿವಾಹ ಆಗಿಲ್ಲ ಅವ್ರಿಗೆ ಪದ್ ಕೋಷ್ಮಾಂಡಿ ತಾಯಿ ಪದ್ಮಾವತಿಗೆ ಹರಕೆ ಹೊತ್ತು ಹೋದ್ರೆ ಅವ್ರಿಗೆ ವಿವಾಹ ಆಗುತ್ತೆ. ಮತ್ತೆ ಯಾರು ಮಕ್ಕಳು ಮಕ್ಕಳ ಫಲ ಇಲ್ಲ, ಆ ತಾಯಿಗೆ ಇಲ್ಲಿ ಒಂದು ಏನೋ ಒಂದು ಕುರ್ತು ಇಲ್ಲಿ ಒಂದು ಹರಕೆ ಮಾಡ್ಕೊಂಡು ಹೋದ್ರೆ ಮಕ್ಕಳ ಫಲ ಆಗುತ್ತೆ. ಆ ಅಂದ್ರೆ ಯಾವುದೇ ತರ ಇಲ್ಲಿ ಯಾವ ಯಾವುದೇ ತರ ಕೆಲಸಗಳು ಆಗಲ್ಲ ಅಂತಿಲ್ಲಿ ಎಲ್ಲಾ ಕೆಲಸಗಳು ಒಳ್ಳೆ ಕೆಲಸಗಳೆಲ್ಲ ತಾಯಿಯಿಂದ ಆಗುತ್ತೆ ಅಂತ ಶ್ರೀಕಂಠ ನಾನು ಮಾಹಿತಿ ನೀಡ್ತೀನಿ ನಿಮ್ಗೆ.
ಆಗುತ್ತೆ. ಗುರುಗಳೇ, ಈಗ ನಾನು ಒಂದು ವಿಚಾರ ತಿಳಿಸ್ತೀನಿ. ಈಗ ಸಾಮಾನ್ಯವಾಗಿ ನಮ್ಮ ಆ ಎಲ್ಲಾ ಪ್ರವಾಸಿಗರಿಗೂ ಈ ಕ್ಷೇತ್ರಕ್ಕೆ ಬರ್ಬೇಕಂದ್ರೆ ಒಂದ್ ಸ್ವಲ್ಪ ಎಲ್ಲೋ ಒಂದ್ ಕಡೆ ಕಷ್ಟಕರ ಆಗ್ಬೋದು. ಆದ್ದರಿಂದ ತಾವು ಅನುಮತಿ ಕೊಟ್ರೆ ತಮ್ಮ ಒಂದು ದೂರವಾಣಿ ಸಂಖ್ಯೆನ ಇಲ್ಲಿ ಆಡ್ ಮಾಡ್ತೀನಿ.
ಇಲ್ಲ ಹಾಕಿ, ನಾನು ಕೂಡ ನಾನು ನಂಜನಗೂಡು ಜ್ಯೋತಿಷ್ಯರು, ನಾನು ನಂಜನಗೂಡು ಇರ್ತಕ್ಕಂಥವನು, ನಾನು ಇಲ್ಲಿಗೆ ಬರಿತಾ ಇದ್ದೇನೆ.
ಹಾ,
ಈಗ ನೋಡಿ, ತುಂಬಾ ಜನಕ್ಕೆ ನಾನು ಬೇಕಾದ್ರೆ ಅದನ್ನ ನಿಮ್ಗೆ ತುಂಬಾ ಜನ ಮಾಹಿತಿ ಕೊಡಿಸ್ತೀನಿ ಅವ್ರ ಕೆಲ ಬೇಕಾದ್ರೆ.
ಹೌದು.
ಈ ಮಕ್ಕಳಾಗದವ್ರಿಗೆ ಮಕ್ಕಳು ಫಲ ಸಿಕ್ಕಿದೆ, ಮತ್ತೆ ಮದುವೆ ವಿವಾಹ ಆಗದೆ ಇದ್ದವ್ರಿಗೆ ವಿವಾಹ ಆಗಿದೆ, ಎಲ್ಲ ಕೆಲಸ ಕಾರ್ಯಗಳು ಸು ಸುಲಲಿತವಾಗಿ ಆಗುತ್ತೆ.
ಈಗ ನೀವು ಗುರುಗಳೇ, ಈಗ ನೀವು ಒಂದ್ ಹೇಳ್ತಿ ಕೇಳಿ ಗುರುಗಳೇ, ಈಗ ಹೇಗಿರು ನೀವು ಜ್ಯೋತಿಷಜ್ಞರು, ಸೊ ತಮ್ ಕಡೆಯಿಂದ ಅವ್ರಿಗೆ ಏನ್ ಸಲಹೆನಾದ್ರು ಬೇಕಾದ್ರೂ ಕೊಡ್ಬೋದು.
ಹ್ಮ್.
ಅವರು ಅಷ್ಟೇ ಈ ಕ್ಷೇತ್ರಕ್ಕೆ ಆಗಮಿಸಿ ದೇವ್ರ ದರ್ಶನ ಪಡೆಯೋದಕ್ಕೂ ಒಂದು ನಿಟ್ಟಿನಲ್ಲಿ ಅನುಕೂಲ ಆಗುತ್ತೆ. ಆದ್ದರಿಂದ ತಮ್ಮ ಒಂದು ದೂರವಾಣಿ ಸಂಖ್ಯೆಯನ್ನ ನಮ್ಮ ಚಂದಾದಾರರಿಗೆ ಅಲ್ಲಿ ಆಡ್ ಮಾಡ್ತೀನಿ. ಸೊ ಬಂಧುಗಳೇ, ದಯಮಾಡಿ ಏನ್ ಈ ಒಂದು ಕನಕಗಿರಿ ಕ್ಷೇತ್ರಕ್ಕೆ ಆಗಮಿಸ್ತಕ್ಕಂಥ ಪ್ರವಾಸಿಗರು, ಭಕ್ತರು ದಯಮಾಡಿ ನಮ್ಮ ಮಂಜುನಾಥ್ ಸರ್ ಅವರ ದೂರವಾಣಿ ಸಂಖ್ಯೆಗೆ ಕರೆಯನ್ನ ಮಾಡಿ. ಸೊ ಈ ಒಂದು ಕ್ಷೇತ್ರಕ್ಕೆ ಆಗಮಿಸಿ ತಮ್ಮಲ್ಲಿರ್ತಕ್ಕಂಥ, ಈಗಾಗಲೇ ನಮ್ಮ ಮಂಜುನಾಥ್ ಸರ್ ಅವರು ಹೇಳಿದರೆ ದೋಷದ ಬಗ್ಗೆ, ಸೊ ಯಾವುದೇ ದೋಷಗಳ ಒಂದು ಪರಿಹಾರವನ್ನ ಮಾಡ್ಕೊಳ್ಳಿ, ಸೊ ಹರಕೆ ಸೇವೆಗಳನ್ನ ಮಾಡ್ಕೊಳ್ಳಿ ಅಂತ ಈ ವಿಡಿಯೋ ಮೂಲಕ ಎಲ್ಲಾ ಪ್ರವಾಸಿಗರಿಗೆ, ಭಕ್ತರಿಗೆ ಒಂದು ಮುಖ್ಯ ಸಂದೇಶವನ್ನ ತಿಳಿಸ್ತಾ ಇದ್ದೀನಿ ಬಂಧುಗಳೇ.
ಈ ಒಂದು ಕನಕಗಿರಿ ಕ್ಷೇತ್ರದ ವಿಡಿಯೋ ವೀಕ್ಷಣೆಗಳನ್ನು ಎಲ್ಲ ಭಕ್ತಾದಿಗಳಿಗೆ ಸಮರ್ಪಣೆ ಮಾಡಿದ್ದೀನಿ. ಸೊ ನನ್ನ ಪರಿಚಯಿಸೋದು ನನ್ನ ಧರ್ಮ, ನೀವು ಬಂದು ಆ ಭಗವಂತನ ದರ್ಶನ ಪಡೆಯೋದು ನಿಮ್ಮ ಧರ್ಮ. ಇದಿಷ್ಟು ಹೇಳಬಲ್ಲೆ. ಪರಿಚಯ ಮಾಡಿಕೊಡ್ತೀವಿ, ಬನ್ನಿ. ಕ್ಷೇತ್ರದ ಮಹಿಮೆ, ಕ್ಷೇತ್ರದ ಪುಣ್ಯದ ಪ್ರತಿಫಲವನ್ನು ಪಡೆದು ಸೊ ತಮಗಿರ್ತಕ್ಕಂಥ ಕಷ್ಟ ಕಾರ್ಪಣ್ಯಗಳನ್ನು ತೊರೆದು ಹೋಗಿ ಅಂತ ಈ ವಿಡಿಯೋ ಮೂಲಕ ಎಲ್ಲ ಭಕ್ತಾದಿಗಳಿಗೊಂದು ಉತ್ತಮ ಸಂದೇಶವನ್ನು ತಿಳಿಸ್ತೀವಿ ಬಂಧುಗಳೇ. ಬಂಧುಗಳೇ ಬಂಧುಗಳೇ ಕನಕಗಿರಿ ಕ್ಷೇತ್ರದ ದರ್ಶನವನ್ನು ಮತ್ತೊಮ್ಮೆ ಕಣ್ತುಂಬ್ಕೊಳ್ರಪ್ಪ. ಸೊ ತಾವು ಸಹ ಆಗಮಿಸಿ ಈ ಕ್ಷೇತ್ರದಲ್ಲಿ ಸೊ ತಮ್ಮ ಒಂದು ಯಾವುದೇ ತರಹದ ಯಾವುದೇ ತರಹದ ಸಮಸ್ಯೆಗಳಿದ್ದಲ್ಲಿ ಪರಿಹಾರ ದೊರಕುತ್ತದೆ ಅಂತಕ್ಕಂಥ ಒಂದು ಸಂದೇಶವನ್ನು ನಮ್ಮ ನಂಜನಗೂಡಿನ ಜ್ಯೋತಿಷಜ್ಞರಾಗಿರ್ತಕ್ಕಂಥ ನಮ್ಮ ಮಂಜುನಾಥ್ ಸರ್ ಅವರು ತಿಳಿಸಿದ್ದಾರೆ. ಈ ಒಂದು ಕ್ಷೇತ್ರದ ಪರಿಚಯವನ್ನು ಸಹ ಮಾಡಿಕೊಟ್ಟಿದ್ದಾರೆ. ಸೊ ಯಾವುದೇ ಹೆಚ್ಚಿನ ಮಾಹಿತಿ ಬೇಕಿದ್ದಲ್ಲಿ ಅವರ ದೂರವಾಣಿ ಸಂಖ್ಯೆಯನ್ನು ನಮೂದಿಸಿರ್ತೀನಿ. ಸೊ ಅವರಿಗೆ ಕರೆ ಮಾಡಿ ನಿಮಗೆ ಈ ಕ್ಷೇತ್ರದ ಬಗ್ಗೆ ಇನ್ನೂ ಹೆಚ್ಚಿನ ಮಹತ್ವವನ್ನು ತಿಳಿಸ್ತಾರೆ. ಸೊ ಒಮ್ಮೆ ಕನಕಗಿರಿ ಕ್ಷೇತ್ರಕ್ಕೆ ಆಗಮಿಸಿ ಸೊ ಇಲ್ಲಿನ ದೇವರ ಕೃಪಾಶೀರ್ವಾದವನ್ನು ಪಡೆಯಿರಿ. ಸೊ ಹೊರವಲಯದಲ್ಲಿ ಒಂದಷ್ಟು ವಿಡಿಯೋ ವೀಕ್ಷಣೆಗಳು ದೊರೆಯುತ್ತದೆ, ದಯವಿಟ್ಟು ನಿರೀಕ್ಷಿಸಿ. ಸೊ ನಾನು ಪ್ರವೇಶ ನೀಡಬೇಕಾದ್ರೆ ಸೊ ವಿಜಯ ಪಾರ್ಶ್ವನಾಥ ದೇವರು ಅಂತ ಹೇಳೋದನ್ನ ಬಿಟ್ಟೆ. ಸೊ ಈ ಒಂದು ಏನು ವಿಜಯ ಪಾರ್ಶ್ವನಾಥ ಇಪ್ಪತ್ತ್ಮೂರನೇ ತೀರ್ಥಂಕರಂತೆ. ಸೊ ದೇವಾಲಯ ಇದಾಗಿರ್ತದೆ. ಮಹಾವೀರರು ಅಂತ ಹೇಳಿದೆ ನಾನು. ಸೊ ಏನು ಈ ಒಂದು ದೇವಸ್ಥಾನದಲ್ಲಿ ವಿಜಯ ಪಾರ್ಶ್ವನಾಥ ದೇವರಂತೆ ಇವರು. ನೋಡಿ, ವಿಜಯ ಪಾರ್ಶ್ವನಾಥ ದೇವರ ದರ್ಶನ ಪಡೆಯಿರಿ. ಹಾಗೆ ನೋಡಿ, ಪದ್ಮಾವತಿ ತಾಯಿ ಮತ್ತೆ ಕೋಸ್ಮಾಂಡಿನಿ ತಾಯಿಯ ದರ್ಶನ ಪಡೆಯಬಹುದು.